Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನನ್ನ last day morning vlog challenge ಆಗಿರುತ್ತೆ. ಇದು 7th day. So ಇವತ್ತೆಲ್ಲ ನಾನು ಏನು ಮಾಡ್ತೀನಿ ಎತ್ತ ಅಂತ ಹೇಳಿ, ನನ್ನ ರುಟೀನ್ ಹೇಗಿರುತ್ತೆ ಅಂತ ಹೇಳಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಟೈಮ್ ಆಲ್ರೆಡಿ 7:30 ಆಗೋಗಿದೆ. ಕರೆಂಟ್ ಬೇರೆ ಇಲ್ಲ. ಸೊ ಎಷ್ಟು ನಾನು ಕ್ಯಾಪ್ಚರ್ ಮಾಡೋಕ್ಕಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿ ನಾನು ನಿಮ್ಮ ಮುಂದೆ ತೋರಿಸ್ತೀನಿ. ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ತೊಳ್ಕೊಂಡೆ. ಸೊ ಮತ್ತೆ ಅದನ್ನ ಇನ್ನೇನು ವೀಡಿಯೋ ಮಾಡ್ಕೊಳೋದು ಅಂತ ಅಂದ್ಬಿಟ್ಟು ಪಾತ್ರೆಗಳೆಲ್ಲ ತೊಳ್ಕೊಂಡು ಒಂದು ಕಡೆ ಹಾಕಿದ್ದೀನಿ. ಸೊ ಇವಾಗ ತಿಂಡಿಗೆ ರೆಡಿ ಮಾಡ್ಕೊಬೇಕು ನಾನು. ತಿಂಡಿ ಏನು ಮಾಡ್ಕೊಳೋದು ಅಂತಂದರೆ ಸೋಯಾ ಚಂಕ್ಸ್ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೋಯಾ ಚಂಕ್ಸ್ ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಂಬಿಡ್ತೀನಿ. ಸೊ ಸೋಯಾ ಚಂಕ್ಸ್, ಹಾಂ, ಇದೆ ಸೋಯಾ ಚಂಕ್ಸು. ಸೊ ಇವಾಗ ಇಟ್ಕೊಂಡು ನಾನು ಸೋಯಾ ಚಂಕ್ಸ್ ಪಲಾವ್ ಮಾಡ್ಕೊತೀನಿ. ಸಿಂಪಲಾಗಿ ಮಾಡ್ಕೊತೀನಿ. ಯಾವ ರೀತಿ ಮಾಡ್ಕೊತೀನಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಇವಾಗ ನಾನಿಲ್ಲಿ ಬಿಸಿನೀರು ಕಾಯಿಸಿಟ್ಕೊಂಡಿದ್ದೆ. ಇವಾಗ ಇದಕ್ಕೆ ಸೋಯಾ ಚಂಕ್ಸ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಅದು ಬಿಸಿನೀರಲ್ಲಿ ನೆನಿಬೇಕು. ಅದಾದಮೇಲೆ ನಾನು ಸ್ಕ್ವೀಸ್ ಮಾಡಿ ಎತ್ತಿಟ್ಕೊತೀನಿ. ಅದು ಹಾಗೆ ಹಾಕಿದ್ರೆ ದಪ್ಪ ಆಗೋದಿಲ್ಲ, ಅದಕ್ಕೋಸ್ಕರ ಜಸ್ಟ್ ಇಷ್ಟು ಸಾಕು ಹಾಕಿದ್ದೀನಿ.
ಸೊ ಇವಾಗ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿನ ಕುಟ್ಕೋತಾ ಇದ್ದೀನಿ, ರುಬ್ಕೋತಾ ಇಲ್ಲ. ಇದು ಕುಟ್ಕೊಂಡು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಸೊ ಇವಾಗ ಇದು ಬಿಸಿನೀರಲ್ಲಿ ನೆನೆ ಹಾಕಿದ್ನಲ್ಲ, ಇದೆಲ್ಲ ನೆಂದಿದೆ. ಸೊ ಇದನ್ನು ಸ್ಕ್ವೀಸ್ ಮಾಡಿ ನಾನು ಸಪ್ರೇಟಾಗಿ ಎತ್ತಿಟ್ಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಇದೆ, ಇದಾಗಿದೆ, ಬೆಂದಿದೆ ನೋಡಿ. ಕಂಪ್ಲೀಟ್ಲಿ ನೀರೆಲ್ಲ ಇರಬಾರ್ದಿದು, ಆ ಥರ ರಿಮೂವ್ ಮಾಡ್ಕೊಬೇಕು. ಇದರಲ್ಲಿ ಚಿಕ್ಕದು ಮತ್ತು ಮೀಡಿಯಮ್ ಸೈಜ್ ಚಂಕ್ಸು ಸಿಗುತ್ತೆ, ಅದಕ್ಕಿಂತ ಇದೇ ಬೆಟರ್ ಅಂತ ಅಂದ್ಕೊತೀನಿ. ಟೇಸ್ಟು ಚೆನ್ನಾಗಿರುತ್ತೆ ಆ್ಯಂಡ್ ಈ ಥರ ದಪ್ಪನೂ ಆಗುತ್ತೆ. ಕೆಲವೊಂದು ಚಿಕ್ಕದು ಅಷ್ಟೇ ಇರುತ್ತೆ, ಬಟ್ ರುಚಿ ಏನು ಅಷ್ಟಿರೋದಿಲ್ಲ, ಅದಕ್ಕೋಸ್ಕರ. ಸೊ ಇವಾಗ ಇಲ್ಲಿ ಸೋಯಾ ಚಂಕ್ಸ್ ಪಲಾವ್ ಮಾಡೋದಕ್ಕೆ ಇಲ್ಲಿ ಮಸಾಲೆ ಬರೀ ನಾನು ಉಪ್ಪು, ಅರಿಶಿನ ಮತ್ತು ಗರಂ ಮಸಾಲ ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಕುಟ್ಕೊಂಡಿರೋದು, ಪಲಾವ್ ಸಾಮಾನು. ಇಲ್ಲಿ ಸೋಯಾ ಚಂಕ್ಸು ಸ್ಕ್ವೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಇದ್ದರೆ ಪುದೀನ ಕೂಡ ಹಾಕ್ಕೋಬೋದು. ಇಷ್ಟು ಐಟಮ್ಸು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಲೇಟ್ ಬೇರೆ ಆಗೋಗಿದೆ, ಕ್ವಿಕ್ಕಾಗಿ ತೋರಿಸ್ತೀನಿ ನಾನು. ಸೊ ಇವಾಗ ಇದಕ್ಕೆ ಪಲಾವ್ ಸಾಮಾನು ಹಾಕೋತಾ ಇದ್ದೀನಿ. ಪಲಾವ್ ಸಾಮಾನು ಹಾಕ್ಕೊಂಡು ಶುಂಠಿ ಮತ್ತು ಬೆಳ್ಳುಳ್ಳಿ ಜಜ್ಕೊಂಡಿರುವಂಥದ್ದು. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ಇವಾಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಇಲ್ಲಾಂದರೆ ಶುಂಠಿ ಬೆಳ್ಳುಳ್ಳಿ ಹಾಕಿರೋದು ತಳ ಹತ್ಕೊಂಡ್ಬಿಡುತ್ತೆ, ಅದಕ್ಕೋಸ್ಕರ. ಇದು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಚೆನ್ನಾಗಿ ಫ್ರೈ ಆಗಬೇಕು. ಸೊ ಇವಾಗ ಇದಕ್ಕೆ ನಾನು ಉಪ್ಪು, ಅರಿಶಿನ ಮತ್ತು ಗರಂ ಮಸಾಲೆನ ಹಾಕೋತಾ ಇದ್ದೀನಿ. ಖಾರಕ್ಕೆ ಬರೀ ಹಸಿಮೆಣ್ಸಿನ್ಕಾಯಿ ಸಾಕು. ಆ್ಯಂಡ್ ಇವಾಗ ಇದಕ್ಕೆ ಹಿಂದೆಯೇ ಸೋಯಾ ಚಂಕ್ಸ್ ಹಾಕ್ತೀನಿ, because ಖಾರ ಉಪ್ಪು ಎಲ್ಲ ಚೆನ್ನಾಗಿ ಹಿಡೀಲಿ ಅಂತ ಅಂದ್ಬಿಟ್ಟಷ್ಟೇ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು ಇದ್ರ ಜೊತೆನೆ. ಇದು ಒಂದೆರಡು ನಿಮಿಷ ಫ್ರೈ ಆಗಲಿ. ಇದು ಒಂದೆರಡು ನಿಮಿಷ ಫ್ರೈ ಆಗಬೇಕು. ಸೊ ಇವಾಗ ಇದಕ್ಕೆ ನಾನು ಟೊಮೆಟೊನ ಹಾಕೋತಾ ಇದ್ದೀನಿ. ಟೊಮೆಟೊ ಚೆನ್ನಾಗಿ ಫ್ರೈ ಆಗಬೇಕು.
ಸೊ ಟೊಮ್ಯಾಟೊ ಚೆನ್ನಾಗಿ ಫ್ರೈ ಆಗಬೇಕಿದೆ ಜೊತೆ. ನೋಡಿ, ಟೊಮೆಟೊ ಜಾಸ್ತಿ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ, ಬಟ್ ನಾನು ಇಲ್ಲಿ ಒಂದು 3 ಟೊಮೆಟೊ ಹಾಕ್ಕೊಂಡಿದ್ದೀನಿ ಅಷ್ಟೇ, ಚಿಕ್ಕದು. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಸೊ ಇವಾಗ ನಾನು ನೀರು ಹಾಕೋತಾ ಇದ್ದೀನಿ. ಅಕ್ಕಿ ಈ ಗ್ಲಾಸಲ್ಲಿ 1 ಗ್ಲಾಸ್ ತೊಗೊಂಡಿದ್ದೆ. ಸೊ 2 ಗ್ಲಾಸಷ್ಟು ನೀರು ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ಸೊ ಇದು ಒಂದು ರೌಂಡ್ ಕುದಿ ಬಂದಮೇಲೆ ಅಕ್ಕಿ ಹಾಕಿಬಿಟ್ರೆ ಅದು ಬೆಂದ್ಕೊಂಡ್ರೆ ಅಷ್ಟರಲ್ಲಿ ನಾನು ಫ್ರೆಶ್ ಅಪ್ ಆಗಿಬಿಡ್ತೀನಿ. ಸೊ ಇದು ಒಂದು ರೌಂಡ್ ಕುದಿ ಬರಲಿ. ಸೊ ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಕುದಿ ಬರ್ತಾ ಇದೆ, ಸೊ ಕುದೀಲಿ ಚೆನ್ನಾಗಿ. ಸೊ ಇವಾಗ ಕುದೀತಾ ಇರುವಾಗಲೇ ನಾನು ನೆನೆಸಿಟ್ಟಿರೋ ಅಕ್ಕಿನ ತೊಳೆದ್ಬಿಟ್ಟು ನೆನೆಸಿಟ್ಟಿರೋ ಅಕ್ಕಿನ ಹಾಕೋತಾ ಇದ್ದೀನಿ. ಸೊ ಅದೆಲ್ಲ ಕ್ಲೀನಾಗಿ ಬಳದ್ಬಿಟ್ಟು ಅಕ್ಕಿನ ಹಾಕೋತಾ ಇದ್ದೀನಿ. ಸೊ ಇವಾಗ ಇದನ್ನು ಒಂದು ರೌಂಡ್ ಮಿಕ್ಸ್ ಮಾಡ್ಕೊತೀನಿ. ಒಂದು 5 ನಿಮಿಷ ಜೋರ ಉರಿನಲ್ಲಿ ಇರಲಿ. ಅದಾದಮೇಲೆ ನಾನು ಸಣ್ಣ ಉರಿ ಮಾಡಿಬಿಟ್ಟು ಚೆನ್ನಾಗಿ ಬೇಯೋಕೆ ಇಟ್ಕೋತೀನಿ ನೋಡಿ. ಸೊ ಇವಾಗ ನಾನು ಸ್ವಲ್ಪ ಒಂದು 5 ನಿಮಿಷ ಜೋರ ಉರಿನಲ್ಲಿ ಇಟ್ಕೊಂಡಿದ್ದೆ. ಈ ಥರ ಒಂದು ಕಾಲು ಭಾಗ ಆಗಿರುತ್ತೆ. ಇವಾಗ ನಾನು ಇದನ್ನು ಸಣ್ಣ ಉರಿ ಮಾಡಿಬಿಟ್ಟು ತಟ್ಟೆ ಮುಚ್ಕೊಂಡ್ಬಿಡ್ತೀನಿ. ಸೊ ಇವಾಗ ಅದು ಒಂದು 10 ಮಿನಿಟ್ಸ್ ಬಿಟ್ಟರೆ ಕ್ಲೀನಾಗಿ ಎಲ್ಲ ಅಳ್ಕೊಂಡಿರುತ್ತೆ. ಅಷ್ಟರಲ್ಲಿ ನಾನು ಫ್ರೆಶ್ ಅಪ್ ಆಗಿಬಿಡ್ತೀನಿ. ಸೊ ಇವಾಗ ಪಲಾವ್ ಯಾವ ರೀತಿ ಆಗಿದೆ ಅಂತ ನೋಡೋಣವಾ. ಸೊ ನೋಡಿ, ಚೆನ್ನಾಗಿ ಅರಳ್ಕೊಂಡಿದೆ. ನಾನು ಆಫ್ ಮಾಡ್ಕೊಂಡಿದ್ದೀನಿ ಸ್ಟವ್ವು ನೋಡಿ. ಸೊ ಉದ್ರುದ್ರಾಗಿ ಚೆನ್ನಾಗಿ ಬಂದಿದೆ ರೈಸು. ಸೊ ನೋಡಿದ್ರಲ್ಲ ನನ್ನ 7 ಡೇಸ್ ಮಾರ್ನಿಂಗ್ ಚಾಲೆಂಜ್ ಯಾವ ರೀತಿ ಇತ್ತು ಅಂತ. ಇವತ್ತು ಲಾಸ್ಟ್ ಡೇ ಆಗಿತ್ತು. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಮಾರ್ನಿಂಗ್ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Bye.